ನಿಮ್ಮ ಮನೆಯಲ್ಲಿ ಕೂಡ ಗೋಲ್ಡ್ ಫಿಶ್ ಇದೆಯಾ? ಇದನ್ನು ಬ್ರೀಡ್ ಮಾಡಬೇಕಂತ ನೀವು ಅನಿಸ್ತಿದ್ದೀರಾ? ಹಾಗಾದರೆ ಈ ವಿಡಿಯೋನ ಎಂಡ್ ತನಕ ನೋಡಿ, ಹೇಗೆ ಬ್ರೀಡ್ ಮಾಡೋದಂತ ನಾನು ಹೇಳಿಕೊಡ್ತೇನೆ. So first of all, gold ಫಿಶನ್ನು breed ಮಾಡಲಿಕ್ಕೆ ಅದರ ಏಜ್ ಅಟ್ಲೀಸ್ಟ್ 1 ಇಯರ್ ಆಗಿರಬೇಕು, ಇಲ್ಲದಿದ್ದರೆ ಅದು ಬ್ರೀಡ್ ಆಗಲ್ಲ. 1 ಇಯರ್ ಏಜ್ ಆದಮೇಲೆ ನೀವು ನಿಮ್ಮ ಗೋಲ್ಡ್ ಫಿಶನ್ನು ಮೇಲ್ ಮತ್ತು ಫೀಮೇಲ್ ಹೇಗೆ ಕಂಡುಹಿಡಿಯೋದಂತ ನಾನು ಹೇಳಿಕೊಡ್ತೇನೆ. ಬ್ರೀಡ್ ಮಾಡಲಿಕ್ಕೆ ನಿಮಗೆ ಯಾವಾಗಲೂ ಒಂದು ಮೇಲ್ ಮತ್ತು ಒಂದು ಫೀಮೇಲ್ ಇದ್ದರೆ ಸಾಕು. ಬಟ್ ಮೇಲ್ ಮತ್ತು ಫೀಮೇಲ್ ಯಾವುದಂತ ನೀವು ಫಸ್ಟ್ ಕಂಡುಹಿಡಿಬೇಕು. ಸೊ ಮೇಲ್ ಮತ್ತು ಫೀಮೇಲ್ ಯಾವುದಂತ ಕಂಡುಹಿಡಿಲಿಕ್ಕೆ ಕೆಲವು ಸ್ಪೆಸಿಫಿಕ್ ಆದ ವಿಷಯಗಳನ್ನು ನೀವು ಮೀನಲ್ಲಿ ನೋಡಬೇಕು. ಫಸ್ಟ್ ವಿಷಯ ಏನಂದರೆ, ಮೇಲ್ ಫಿಶ್ ಸ್ಲಿಮ್ ಆಗಿ ಲಾಂಗ್ ಆಗಿರ್ತದೆ ಮತ್ತು ಫೀಮೇಲ್ ಫಿಶ್ ಸ್ವಲ್ಪ ಫ್ಯಾಟ್ ಆಗಿ ರೌಂಡ್ ಆಗಿರ್ತದೆ. ಇದು ನೀವು ಮೇಲೆ ಮತ್ತು ಸೈಡಿಂದ ನೋಡಿದಾಗಲೇ ನಿಮಗೆ ಗೊತ್ತಾಗ್ತದೆ. ನೆಕ್ಸ್ಟ್ ನೀವು ನೋಡಬೇಕಾದ ಪಾಯಿಂಟ್ ಏನಂದರೆ, ಮೇಲ್ ಫಿಶ್ಶಿಗೆ ಮೆಚುರಿಟಿ ಆದಾಗ ಈ ಥರ ತನ್ನ ಗಿಲ್ಸಲ್ಲಿ ವೈಟ್ ಕಲರ್ ಸ್ಪಾಟ್ಸ್ ಬರ್ತದೆ. ಇದು ತನ್ನ ಗಿಲ್ಸಲ್ಲಿ ಮಾತ್ರ ಅಲ್ಲ, ತನ್ನ ಫಿನ್ಸಲ್ಲಿ ಕೂಡ ಈ ಥರ ವೈಟ್ ಕಲರ್ ಸ್ಪಾಟ್ಸ್ ಬರ್ತದೆ. ಇದರಿಂದ ನಿಮಗೆ ಗೊತ್ತಾಗ್ಬೋದು ಮೇಲ್ ಫಿಶ್ ಬ್ರೀಡಿಂಗಿಗೆ ರೆಡಿಯಾಗಿದೆ ಅಂತ. ಈ ಥರ ಸ್ಪಾಟ್ಸ್ ಬರದೆ ನೀವು ಈ ಮೇಲ್ ಫಿಶನ್ನು ಬ್ರೀಡಿಂಗ್ಗೆ ಯೂಸ್ ಮಾಡಲಿಕ್ಕೆ ಆಗಲ್ಲ. ನೆಕ್ಸ್ಟ್ ನಾವು ಫೀಮೇಲ್ ಫಿಶನ್ನು ಕಂಡುಹಿಡಿಲಿಕ್ಕೆ ಈ ಥರ ಎಗ್ ವೆಂಟ್ಸ್ ಇದೆಯಾ ಅಂತ ಮೀನಲ್ಲಿ ನೋಡಬೇಕು. ಸೊ ಬ್ರೀಡಿಂಗ್ ಸೀಸನಲ್ಲಿ ಈ ಎಗ್ ವೆಂಟ್ ನಿಮಗೆ ಕಣ್ಣಿಗೆ ಕ್ಲಿಯರ್ ಆಗಿ ಕಾಣ್ತದೆ. ಸೊ ಬ್ರೀಡಿಂಗಿಗೆ ಚೂಸ್ ಮಾಡುವಾಗ ನಿಮ್ಮ ಫೀಮೇಲಿಗೆ ಈ ಎಗ್ ವೆಂಟ್ ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಂತ ನೋಡಿ ಮತ್ತೆ ಬ್ರೀಡಿಂಗಿಗೆ ಇದನ್ನು ಚೂಸ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿ ಎಗ್ ವೆಂಟ್ ಕಾಣ್ತಿದೆ ಅಂತ. ಸೊ ಈ ಥರ ಎಗ್ ವೆಂಟ್ಸ್ ಕಾಣದಿದ್ದರೆ ಆ ಫೀಮೇಲನ್ನು ನೀವು ಬ್ರೀಡಿಂಗಿಗೆ ಯೂಸ್ ಮಾಡಬೇಡಿ. ನಾನು ನಿಮಗೆ 100% ಸಕ್ಸಸ್ ರೇಟಲ್ಲಿ ಹೇಗೆ ಗೋಲ್ಡ್ ಫಿಶನ್ನು ಬ್ರೀಡ್ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ಸೊ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನೀವು ನೋಡಬೇಕಾಗಿರುವುದು ಗೋಲ್ಡ್ ಫಿಶ್ನ ಬಿಹೇವಿಯರ್. ಮೇಟಿಂಗ್ ಸೀಸನಲ್ಲಿ, ಅಂದರೆ ಬ್ರೀಡಿಂಗ್ ಸೀಸನಲ್ಲಿ ಮೇಲ್ ಫಿಶ್ ಫೀಮೇಲನ್ನು ಚೇಸ್ ಮಾಡ್ತಾ ಇರ್ತದೆ. ಇದರಿಂದ ನಿಮಗೆ ಈಸಿಯಾಗಿ ಗೊತ್ತಾಗ್ತದೆ ಯಾವುದು ಮೇಲ್ ಯಾವುದು ಫೀಮೇಲ್ ಅಂತ. ಚೇಸ್ ಮಾಡ್ತಾ ಇರೋದು ಮೇಲ್, ಅದು ಯಾವ ಮೀನಿಗೆ ಚೇಸ್ ಮಾಡ್ತಿದೆ ಅದು ಫೀಮೇಲ್. ಇದಾದಮೇಲೆ ನೀವೇನು ಮಾಡಬೇಕಂದ್ರೆ ಈ ಮೇಲ್ ಫಿಶನ್ನು ಸೆಪ್ರೇಟ್ ಆಗಿ ತೆಗೆದಿಡಬೇಕು ಒಂದು ಕಂಟೈನರಲ್ಲಿ. ಒಂದು ಸೆಪ್ರೇಟ್ ಆದ ಕಂಟೈನರಲ್ಲಿ ಈ ಮೇಲ್ ಫಿಶನ್ನು ತೆಗೆದಿಟ್ಟು ಇದಕ್ಕೆ ಚೆನ್ನಾಗಿ ಫುಡ್ ಹಾಕಬೇಕು. ಈ ಮೇಲ್ ಫಿಶ್ಶಿಗೆ ನೀವು ಈ ಕಂಟೈನರಲ್ಲಿ 5ರಿಂದ 7 ದಿನಕ್ಕೆ ಇಟ್ಟಿರಬೇಕು. ಅದಾದ ನಂತರ ಬ್ರೀಡಿಂಗ್ಗೆ ಇಂಟ್ರೊಡ್ಯೂಸ್ ಮಾಡಬೇಕು. ನೆಕ್ಸ್ಟ್ ನೀವು ಗೋಲ್ಡ್ ಫಿಶನ್ನು ಬ್ರೀಡ್ ಮಾಡಲಿಕ್ಕೆ ಒಂದು ಟಬ್ಬಲ್ಲಿ ಈ ಥರ ಪ್ಲ್ಯಾಂಟ್ಸನ್ನು ಹಾಕಿ ಟಬ್ಬನ್ನು ಸೆಟಪ್ ಮಾಡಬೇಕು. ಇದರಲ್ಲಿ ಆಲ್ರೆಡಿ ಯೂಸ್ ಮಾಡಿದ ಅಕ್ವಾಟಿಕ್ ನೀರನ್ನು ಯೂಸ್ ಮಾಡಿ, ಇದಕ್ಕೆ ಏಜ್ಡ್ ವಾಟರ್ ಅಂತಾರೆ, ಈ ನೀರನ್ನು ಯೂಸ್ ಮಾಡಿ ಮತ್ತು ಒಂದು ಆಲ್ಮಂಡ್ ಲೀಫನ್ನು ಹಾಕಿ ಮತ್ತು ಪ್ಲ್ಯಾಂಟ್ಸ್ ಇದ್ದರೆ ಸಾಕು. ಫೀಮೇಲ್ ಗೋಲ್ಡ್ ಫಿಶ್ ಎಗ್ಸ್ ಲೇ ಮಾಡಿದಾಗ ಈ ಪ್ಲ್ಯಾಂಟ್ಸ್ನ ಮೇಲೆ ಎಗ್ಸ್ ಬಂದು ಡೆಪಾಸಿಟ್ ಆಗ್ತವೆ. ಸೊ ಅಕ್ವಾಟಿಕ್ ಪ್ಲ್ಯಾಂಟ್ಸ್ ಎಷ್ಟಿದೆಯೋ ಅಷ್ಟು ಒಳ್ಳೆಯದು. ಸೊ ಈ ಸೆಟಪ್ಪಲ್ಲಿ ಫಸ್ಟ್ ನೀವು ಫೀಮೇಲ್ ಫಿಶನ್ನು ಬಿಡಬೇಕು ಮತ್ತು ಸ್ವಲ್ಪ ಟೈಮ್ ಆದ ನಂತರ ಮೇಲ್ ಫಿಶನ್ನು ಇಂಟ್ರೊಡ್ಯೂಸ್ ಮಾಡಿ. ಮೇಲ್ ಫಿಶ್ ಸ್ವಲ್ಪನೇ ಸಮಯದಲ್ಲಿ ತನ್ನ ಬ್ರೀಡಿಂಗ್ ಬಿಹೇವಿಯರನ್ನು ಸ್ಟಾರ್ಟ್ ಮಾಡ್ತದೆ. ಅಂದರೆ ಮೇಲ್ ಫಿಶ್ ಫೀಮೇಲನ್ನು ಈ ಥರ ಚೇಸ್ ಮಾಡ್ತಾ ಇರ್ತದೆ. ಚೇಸ್ ಮಾಡ್ತಾ ಮಾಡ್ತಾ ಫೀಮೇಲ್ನ ಹೊಟ್ಟೆಗೆ ಹೊಡಿತದೆ. ಈ ಟೈಮಲ್ಲಿ ಫೀಮೇಲ್ ಎಗ್ಸನ್ನು ರಿಲೀಸ್ ಮಾಡ್ತದೆ. ಗೋಲ್ಡ್ ಫಿಶಲ್ಲಿ ಯಾವಾಗಲೂ ಫೀಮೇಲ್ ಪ್ರೆಗ್ನೆಂಟ್ ಆಗಿ ಮತ್ತೆ ಮೊಟ್ಟೆ ಹಾಕಲ್ಲ. ಇದರಲ್ಲಿ ಎಕ್ಸ್ಟರ್ನಲ್ ಫರ್ಟಿಲೈಸೇಷನ್ ಆಗ್ತದೆ. ಹಾಗಂದರೆ ಫೀಮೇಲ್ ಎಗ್ಸ್ ಇಟ್ಟ ಮೇಲೆ ಮೇಲ್ ಫಿಶ್ ಅದರ ಮೇಲೆ ತನ್ನ ಸೀಮನನ್ನು ಸ್ಪ್ರೆಡ್ ಮಾಡ್ತದೆ. ಇದರಿಂದ ಎಗ್ಸಿಗೆ ಲೈಫ್ ಬರ್ತದೆ. ನಿಮ್ಮ ಬ್ರೀಡಿಂಗ್ ಸೆಟಪಲ್ಲಿದ್ದ ಪ್ಲಾಂಟ್ಸ್ನ ಮೇಲೆ ಈ ಥರ ಎಗ್ಸ್ ಅಟ್ಯಾಚ್ ಆಗ್ತದೆ. 3ರಿಂದ 5 ದಿನಗಳಲ್ಲಿ ಎಲ್ಲ ಮೊಟ್ಟೆಗಳು ಒಂದೊಂದಾಗಿ ಹ್ಯಾಚ್ ಆಗ್ತವೆ ಮತ್ತು ಮರಿಗಳು ಈ ಥರ ಕ್ಯೂಟ್ ಆಗಿರ್ತವೆ. ಈ ಮರಿಗಳು ತಿನ್ನಲಿಕ್ಕೆ ನೀವು ಇದಕ್ಕೆ ಡೈಲಿ ಬೇಬಿ ಬ್ರೈನ್ ಶ್ರಿಂಪ್ ಹಾಕ್ಬೋದು. ಇದೇ ಥರ ಚೆನ್ನಾಗಿ ಫೀಡ್ ಮಾಡಿದರೆ ಆಲ್ಮೋಸ್ಟ್ 40 ದಿನದಲ್ಲಿ ನಿಮ್ಮ ಮೀನುಗಳು ಈ ಥರ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚಿಕ್ಕ ಚಿಕ್ಕ ಗೋಲ್ಡ್ ಫಿಶ್ ಥರ ಕಾಣ್ತವೆ. ಚಿಕ್ಕ ಚಿಕ್ಕ ಟೇಲ್ ಕೂಡ ಇರ್ತದೆ ಅದಕ್ಕೆ. ನೋಡಲಿಕ್ಕೇ ಕ್ಯೂಟ್ ಆಗಿರ್ತದೆ. ಗೋಲ್ಡ್ ಫಿಶ್ ಮರಿಗಳಿಗೆ ಕಲರ್ ಬರಲಿಕ್ಕೆ 2.5 ತಿಂಗಳಿಂದ 3.5 ತಿಂಗಳ ತನಕ ಆಗ್ತದೆ. ಸೊ ಅಷ್ಟರವರೆಗೆ ಎಲ್ಲವೂ ಇದೇ ಕಲರಲ್ಲಿ ಇರ್ತದೆ. ಸೊ ಆಲ್ಮೋಸ್ಟ್ 4 ತಿಂಗಳ ನಂತರ ಗೋಲ್ಡ್ ಫಿಶ್ ಮರಿಗಳು ಫುಲ್ ಫ್ಲೆಜ್ ಗೋಲ್ಡ್ ಫಿಶ್ ಥರ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಇದೆ ಅಂತ. ಸೊ ಇಷ್ಟೆಲ್ಲ ಮಾಡಿದರೆ ನೀವು ಕೂಡ ನಿಮ್ಮ ಗೋಲ್ಡ್ ಫಿಶನ್ನು ಮನೆಯಲ್ಲೇ ಬ್ರೀಡ್ ಮಾಡ್ಬೋದು. ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಯಾವ ಫಿಶ್ಶಿನ ಬ್ರೀಡಿಂಗ್ ಬಗ್ಗೆ ಹೇಳಬೇಕಂತ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.